ಈಶ್ವರಮಂಗಲ ಪಂಚೋಡಿಯಲ್ಲಿ ಜುಲೈ 27ರ ತಡರಾತ್ರಿ ಮನೆಗೆ ನುಗ್ಗಿದ ಪೊಲೀಸರು ಪಂಚೋಡಿ ನಿವಾಸಿ ಪುತ್ತೂರು ಕಂಪನಿಯೊಂದರಲ್ಲಿ ಎಸಿ ಟೆಕ್ನಿಷಿಯನ್ ಆಗಿರುವ ಭ್ರಮೀಶ್ ಎಂಬಾತ್ನಿಗೆ ಹಲ್ಲೆ ನಡೆಸಿದ್ದಾರೆಂದು ಆರೋಪಿಸಲಾಗಿದೆ. ಸದ್ಯ ಇವರು ಪುತ್ತೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ರಾತ್ರಿ 11 ಗಂಟೆಗೆ ಮನೆಯಲ್ಲಿ ಮಲಗಿದ್ದ ವೇಳೆ ಮನೆಗೆ ಬಂದ ಪೊಲೀಸರು ವಿನಾಕಾರಣ ನನ್ನನ್ನು ನಿಂದಿಸಿ ಕಾಲರ್ ಹಿಡಿದು ಎಳೆದು ನಾಲ್ವರು ಪೊಲೀಸರು ನನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ. ಗಾಯಗೊಂಡ ನಾನು ಆಸ್ಪತ್ರೆಗೆ ದಾಖಲಾಗಿದ್ದೇನೆಂದು ಭ್ರಮೀಶ್ ದೂರಿದ್ದಾರೆ. ಪೊಲೀಸರು ನನ್ನನ್ನು ತಪ್ಪಾಗಿ ಭ್ರಮಿಸಿ ಹಲ್ಲೆ ಮಾಡಿದ್ದಾರೆ. ನನ್ನಿಂದ ಯಾವುದೇ ಮಾಹಿತಿಯನ್ನು ಪಡೆಯದೆ ಏಕಾಏಕಿ ಹಲ್ಲೆ ನಡೆಸಿದ್ದಾರೆಂದು ಆರೋಪಿಸಿದ್ದಾರೆ. ಸಂಪ್ಯ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ.
ಪೊಲೀಸ್ ತಕ್ಲು ಇರಂದು ನಾಲ್ಕು ಜನ ಪೊಲೀಸ್ ತಕ್ಲು ಇತ್ತೇರು. ಬತ್ತೇರು, ಬಾಕಿಲ್ ಕೊಟ್ಟಿರು, ಲೈಟ್ ಪಾಡಿರು. ಏರು ದಾನೆದ ಆಯ್ತಂದು ಕೆಂಡೆ. ಸಂಪಿಯದ ಹೊತ್ತನಗ್ಲು ದಾನೆದ ಆಯ್ತಂದು ಕೆಂಡೆ. ಅದರ್ತಕ್ಕೆ ಇಲ್ಲ ಉಲ ಏರ್ಲಿಜ್ಜ ಏರುಲ್ಲೇರು ಏರು ಇಜ್ಜೇರು ಏರ್ಬೋಡು ಕೆಂಡೆ. ಅದರ್ತಕ್ಕೆ ನಪ್ಪ ಒಳಗಿದ್ದಾನೆ ಬ್ಯಾವರ್ಷ ಹಾಗೆ ಹೀಗೆ ಸರಿ ನೀರು ಏರು ಏನು ಮೊಟ್ಟಕಲ್ಲು ಜತ್ತನೇ ಇಜ್ಜಿ. ಅಲ್ಪಡ್ದವ್ರಿಗೆ ಕಾಲರ್ ಬತ್ತು ಹೋಯ್ತು. ಕಾಲರ್ ಬತ್ತು ಹೋಯ್ತಾನೆ. ಬಾಕಿದಕ್ಲು ಹಾಕಿ ನಾನು ಅಂಚಿಂಚಿ ದಾಲ ತೂತನೇ ಇಜ್ಜೇರು. ಬೊಕ್ಕ ಎಸ್ಎನ್ ಗಾಡಿ ತಿರ್ತು ಅಲ್ಪ ಗಲಾಟೆ ಅಲ್ಪ ಇತ್ತು. ಅಡೆ ಮುಟ್ಟಲೆ ತುಂಬ ಎಸ್ ಎನ್ ಅಲ್ಪ ಬಿಡಿರು. ಸರ್ ಡೈರೆಕ್ಟ್ ಬಂದೆ. ಸರಿ, ನಾನು ಎಂತ ಗೊತ್ತೇ ಇಲ್ಲ, ವಿಷಯನೇ ಗೊತ್ತಿಲ್ಲ, ಸುಮ್ಮನೆ ಹೊಡಿತಿದ್ದಾರೆ ಅಂತ. ಹೌದಾ, ನೀನು ಇಲ್ವಾ, ಹೋಗು ಅಂತ ಬಂದಿರು. ಇಲ್ಲಿ ಮನೆಗೆ ಹೋಗು. ಅದರ್ತಗ ಮಿತ್ತ ಇಲ್ಲಡೆ ಮಟ್ಟ ಬಂದಾಗ ಇಂಕ್ ಕೈ ಬೆಂಡ ದಾಲ ತೀರು ಸೀದಾ ಆಂಬುಲೆನ್ಸ್ ಅಲ್ಪನೇ ಇಪ್ಪುಂಡು.